ಒಂದು ಮಗು ಪಾಂಪ್ಲೆಟ್ ಹಿಡಿದಿದೆ ಇಲ್ಲಿ. ಇದು ಈಗ ತಾನೇ ಬಂದಂತ ತಾಜಾ ತಾಜಾ ಪಾಂಪ್ಲೆಟ್ ಮೀನು. ಇದು ಸಮೇತ ಕಚ್ಚಿದ್ರೆ ನಿಮಗೆ ಮೂತ್ರ ಬರೋದು ಗ್ಯಾರಂಟಿ. ನೋಡಿ, ಇದೆಲ್ಲ ನಾವು ಮಾಡಿದ ಕರ್ಮಗಳು, ಅದು ನಮಗೆ ಸಿಗ್ತಾ ಇದೆ ನೋಡಿ.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸುಸ್ವಾಗತ.
ನೋಡಿ ಸ್ನೇಹಿತರೆ, ಇಲ್ಲಿ ಬಲೆ ಬಿಟ್ಟಿದ್ದಾರೆ. ಆ ಬಲೆಯಲ್ಲಿ ಮೀನು ಹಿಡಿಯುವ ಒಂದು ದೃಶ್ಯವನ್ನ ನೀವಿಲ್ಲಿ ಕಾಣಬಹುದು. ಇಲ್ಲಿ ಇಂದು ಮೊದಲ ಬಾರಿಗೆ ಬಲೆಯನ್ನ ಬಿಟ್ಟು ಎಳಿತಿದ್ದಾರೆ, ನೀವಿಲ್ಲಿ ಕಾಣ್ಬೋದು. ನೋಡಿ, ಈಗಾಗಲೇ ಎರಡು ಬದಿಯಿಂದ ಎಳಿತಿದ್ದಾರೆ ಇವರು. ಈ ಬದಿಯಲ್ಲಿ ಒಂದು ತುದಿಯನ್ನ ಹಾಗೂ ಆ ಬದಿಯಲ್ಲಿ ಇನ್ನೊಂದು ತುದಿಯನ್ನು ಎಳಿತಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಇದರಲ್ಲಿ ಇರುವಂತಹ ಮೀನುಗಳನ್ನು ನೀವು ಕಾಣ್ಬೋದು. ಮೀನುಗಳು ಬರ್ತಾ ಇವೆ, ಇವರು ಎಳಿತಾ ಇದ್ದಾರೆ. ಅಲ್ಲಿ ಕಡಲ ತಡಿಯಲ್ಲೇ ಬಿಡುವಂತಹ ಒಂದು ಮೀನುಗಾರಿಕೆ ಇದು. ಮೀನುಗಳನ್ನ ನೀರಿಗೆ ಕೈ ಹೊಡೆದು ಹೊಡೆದು ರಾಶಿ ಹಾಕ್ತಿದ್ದಾರೆ ನೋಡಿ, ಅಲ್ಲಿ ನಿಮಗೆ ತೋರ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನೀವು ಮೀನುಗಳನ್ನು ಕಾಣ್ಬೋದು. ಈಗಾಗಲೇ ಮೀನನ್ನು ಎಳಿತಿದ್ದಾರೆ ಇವರು. ಈಗ ಮೀನಿರುವಂತಹ ಭಾಗಕ್ಕೆ ನಾವು ಬರ್ತಾ ಇದ್ದೇವೆ. ನೋಡೋಣ ಎಷ್ಟು ಮೀನು ಇದೆ ಇದರಲ್ಲಿ ಅಂತ ಹೇಳಿ. ಇಲ್ಲಿ ಮೀನುಗಳಿರುವಂತಹ ಭಾಗ, ಅದನ್ನ ಎಳೆದುಕೊಂಡು ಬರ್ತಾ ಇದ್ದಾರೆ. ಕೆಲವೇ ಕ್ಷಣದಲ್ಲಿ ನಿಮಗೆ ಈ ಸಣ್ಣ ಸಣ್ಣ ಮೀನುಗಳು, ದಡದಲ್ಲಿ ಸಿಗುವಂತ ಮೀನುಗಳನ್ನ ನೀವು ಕಾಣ್ಬೋದು. ಇದರಲ್ಲಿ ಮೀನಿದೆ ನೋಡಿ, ಇಲ್ಲಿ ನೀವು ಕಾಣ್ಬೋದು. ಒಬ್ಬ ಮಗ ಎಟ್ಟಿ ಹಿಡ್ದಾಯ್ತು ನೋಡಿ, ಇದು ಎಟ್ಟಿ ಸಿಗಡಿ ಮೀನು. ಎಲ್ಲರೂ ಬಹಳಷ್ಟು ಹುಮ್ಮಸ್ಸಿನಿಂದ ಎಳಿತಿದ್ದಾರೆ ನೋಡಿ. ಇಲ್ಲಿ ಮೀನುಗಳಿವೆ ಇದರಲ್ಲಿ, ಇದರ ಒಳಗೆ ಎಲ್ಲ ಮೀನುಗಳಿವೆ, ಇಲ್ಲಿ ಕಾಣ್ಬೋದು. ಇವರೆಲ್ಲ ಎಳಿತಿದ್ದಾರೆ, ಮೀನುಗಳು ಬರ್ತಾ ಇವೆ ನೋಡಿ. ಅವರೆಲ್ಲರನ್ನು ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಬಹಳಷ್ಟು ಶ್ರಮ ವಹಿಸಿ ಎಳಿತಾ ಇದ್ದಾರೆ ಇವರು. ಹೊಡ್ಡೈ ಉಂಟಂತೆ, ಹೊಡ್ಡೈ ಉಂಟು ಬನಂದುಲ್ಲೇರು, ಹೊಡ್ಡೈ ಉಂಟಂತೆ ಇದರಲ್ಲಿ ನೋಡುವ. ಸಮುದ್ರದಲ್ಲಿರುವಂತ ಕಸಗಳನ್ನು ಸಮೇತ ನೀವು ನೋಡ್ಬೋದು. ಅದೇ ಏ ತುಂಡು ತುಲೆ ನೋಡಿ, ಇದೆಲ್ಲ ನಾವು ಮಾಡಿದ ಕರ್ಮಗಳು, ಅದು ನಮಗೆ ಸಿಗ್ತಾ ಇದೆ ನೋಡಿ. ಯಾವ ರೀತಿಯಲ್ಲಿ ಪ್ಲಾಸ್ಟಿಕ್ಗಳು ಎಲ್ಲ ಇದರಲ್ಲಿ ಬರ್ತಾ ಇವೆ, ಮೀನುಗಳೊಂದಿಗೆ ಈ ಪ್ಲಾಸ್ಟಿಕ್ಗಳು. ಸಮುದ್ರ ಮಾಲಿನ್ಯ ಯಾವ ರೀತಿ ನಡೀತಿದೆ ನೋಡಿ ನಮ್ಮಿಂದಾಗಿ.
ಇಲ್ಲಿ ನೀವು ಮೀನುಗಳನ್ನು ಕಾಣ್ಬೋದು. ಇಲ್ಲಿ ಎಲ್ಲ ಸಣ್ಣ ಸಣ್ಣ ಮೀನುಗಳಿವೆ. ಇದರಲ್ಲಿ ಇಲ್ಲೆಲ್ಲ ಮೀನುಗಳನ್ನು ನೀವು ಕಾಣ್ಬೋದು. ಆರು ಭಯಂಕರ ಇವರೆಲ್ಲ ಈಗ ಮೀನನ್ನ ಹಿಡಿದಿದ್ದಾರೆ ಇವರೆಲ್ಲ. ನೋಡಿ ಇಲ್ಲಿ ನೋಡಿ, ಪಾಂಪ್ಲೆಟ್ ಮೀನು. ಒಂದು ಮಗು ಪಾಂಪ್ಲೆಟ್ ಹಿಡಿದಿದೆ ಇಲ್ಲಿ. ಇದು ಈಗ ತಾನೇ ಬಂದಂತ ತಾಜಾ ತಾಜಾ ಪಾಂಪ್ಲೆಟ್ ಮೀನು. ವಾವ್, ಎಂತ ಮಗ ಇದರದ ಹೆಸರು ಗೊತ್ತಿಲ್ಲ. ಪಾಂಪ್ಲೆಟ್ ನೋಡಿ, ಇದರಲ್ಲಿ ಏಡಿ ಇದೆ. ಇದು ಸಮುದ್ರದ ಏಡಿ. ಇವುಗಳನ್ನೆಲ್ಲ ಕಾಣ್ಬೋದು ನೀವು, ಏಡಿಗಳು. ಇದು ಕೊಡ್ಡೈ ಅಂತ ಹೇಳ್ತಾರೆ ಇದಕ್ಕೆ. ಕಲ್ಲರ್ ಇವುಗಳೆಲ್ಲ ಇವೆ. ಹೌದು, ಅದರೊಂದಿಗೆ ಕಸ ಬೇಕಾದಷ್ಟಿದೆ. ಇದರಲ್ಲಿ ಮೀನುಗಳನ್ನು ಹೆಕ್ಕಿ ಆ ರೀತಿ ಬಲೆಗಳಲ್ಲಿ ಹಾಕಿಕೊಂಡು ಹೋಗ್ತಿದ್ದಾರೆ. ನೀವಲ್ಲಿ ಕಾಣ್ಬೋದು, ಬಲೆಗಳಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಮೀನನ್ನೆಲ್ಲ ರಾಶಿ ಮಾಡ್ತಿದ್ದಾರೆ. ಇದರಲ್ಲೆಲ್ಲ ಮೀನು ತೋರ್ಬೋದು. ಇಂದಿನ ನೀವು ಮೀನುಗಾರಿಕೆಯ ಬಗ್ಗೆ ನೋಡಿದ್ರಿ, ದಡದಲ್ಲಿ ಯಾವ ರೀತಿ ಮೀನನ್ನ ಎಳಿತಾರೆ ಅಂತೇಳಿ ಇಲ್ಲಿ ನೀವು ನೋಡ್ಬೋದು. ನೋಡಿ, ಇದು ಇದು ಆರೋಲಿ ಅಂತ ಹೇಳ್ತಾರೆ ಇದಕ್ಕೆ. ಇದಕ್ಕೆ ಸಮುದ್ರದ ಆರೋಲಿ ಅಂತ ಹೇಳ್ತಾರೆ. ನೋಡಿ, ಆರೋಲಿ ಮರಿ ಇದು ಬಹಳಷ್ಟು ಜಾರ್ತದೆ, ಹಿಡಿಲಿಕ್ಕೆ ಆಗುದಿಲ್ಲ. ಎಷ್ಟು ಪ್ರಯತ್ನ ಪಟ್ಟರು ಸಹ ಜಾರ್ತಾ ಇರ್ತದೆ. ಸಿಕ್ಕಾಪಟ್ಟೆ ಜಾರುವ ಈ ಆರೋಲು ನಿಮಗೆ ಇದು ಒಂದು ತರದ ಟಾಕ್ಸಿಕ್ ಇದೆ ಇದರಲ್ಲಿ. ಇದು ಸಮೇತ ಕಚ್ಚಿದ್ರೆ ನಿಮಗೆ ಮೂತ್ರ ಬರೋದು ಗ್ಯಾರಂಟಿ. ನೋಡಿ, ದೊಡ್ಡದಾದ ಕಲ್ಲರ್ ಇದೆ ಇವನ ಕೈಯಲ್ಲಿ. ಇದಕ್ಕೆ ಕಲ್ಲೂರು ಅಂತ ಹೇಳ್ತಾರೆ. ಇದು ಕಲ್ಲರ್ ಪಾಂಪ್ಲೇಟ್ ನಂಗ್ ಮೂರು ಭಾಗ ಇದೆ. ಕಲ್ಲರ್ ಪಾಂಪ್ಲೇಟ್ ನಂಗ್. ಇಲ್ಲಿ ಎಲ್ಲವನ್ನು ಕಸ ಮತ್ತು ಮೀನುಗಳನ್ನ ಬೇರ್ಪಡಿಸುವುದನ್ನ ನೀವಿಲ್ಲಿ ಕಾಣಬಹುದು. ಸಿಕ್ಕಿದಂತ ಮೀನುಗಳು ಹಾಗೂ ಕಸಗಳನ್ನ ಬೇರ್ಪಡಿಸಿ ಇಲ್ಲಿ ಒಟ್ಟು ಮಾಡ್ತಾರೆ. ಅದನ್ನ ನೀವಿಲ್ಲಿ ಕಾಣ್ಬೋದು. ನೋಡಿ, ಇಲ್ಲಿ ಎಟ್ಟಿಗಳು, ಟೈಗರ್ ಎಟ್ಟಿ, ಜೀವ ಜೀವದ ಟೈಗರ್ ಎಟ್ಟಿ. ಇಲ್ಲ ಇಲ್ಲ ಇಲ್ಲ, ಮೀನು ಹಿಡೀರಿ ಹಿಡೀರಿ.
Tiger prawns prawns.
Prawns, tiger prawns. ನೋಡಿ, ನೀವು ತೋಡಿನಲ್ಲಿ ಎರಿಯಂಟೆ ಅಂತೇಳಿ ನೋಡಿದ್ರೆ ಅದೇ ರೀತಿ ಇಲ್ಲಿ ಸಮುದ್ರದಲ್ಲಿ ಇಂದ್ರಾಳಿ ಅಂತೇಳಿ. ಇದರ ಮುಳ್ಳು ಬಹಳಷ್ಟು ಶಾರ್ಪ್ ಇರ್ತದೆ. ಇದು ಒಂದು ಪಕ್ಷ ನಿಮಗೆ ತಾಗಿದ್ರೆ ಉಚ್ಚೆ ಹೊಯ್ಕೊಳ್ಳೋದಂತೂ ಗ್ಯಾರಂಟಿ. ಯಾಕಂತ ಹೇಳಿದ್ರೆ ಅದು ನಮ್ಮ ಬಾಡಿಗೆ ನ್ಯೂರೋಟಾಕ್ಸಿಕ್ ಅನ್ನ ತಲುಪಿಸ್ತದೆ ಈ ಮುಳ್ಳಿನ ಮೂಲಕ. ಇದು ಬಹಳಷ್ಟು ವಿಚಿತ್ರವಾದ ಮೀನು. ಇದು ಕಡಲ ತಡಿಯಲ್ಲಿ ಯಾವ ರೀತಿ ಬಲೆ ಬೀಸಿ ಮೀನು ಹಿಡಿತಾರೆ ಎನ್ನುವುದನ್ನ ನಿಮಗೆ ಇಲ್ಲಿ ನಾನು ತೋರಿಸಿಕೊಟ್ಟಿದ್ದೇನೆ. ಇಲ್ಲಿ ನನ್ನೊಂದಿಗೆ ಸುಜನ್ ಅವರು ಸಮೇತ ಇದ್ದಾರೆ. ಅವರು ಸಮೇತ ಇವತ್ತು ನನಗೆ ಸಿಕ್ಕಿದ್ರು ಇಲ್ಲಿ ಬಂದಾಗ. ನಾವೆಲ್ಲ ಸೀವಾಕಿನಲ್ಲಿದ್ದೇವೆ ಕಡಲ ತಡಿಯಲ್ಲಿ. ಹಾಗೆಯೇ ಇಂದಿನ ಒಂದು ಮೀನು ಹಿಡಿಯುವಂಥ ದೃಶ್ಯವನ್ನು ನೀವೆಲ್ಲ ನೋಡಿದರೆ ಇಲ್ಲಿಗೆ ನನ್ನ ವಿಡಿಯೋನ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ರಿಗೂ ಶುಭ ಆಗಲಿ. ಬಾಯ್.